NVK ನ್ಯೂಸ್ಗೆ ಸ್ವಾಗತ.
ಇವತ್ತಿನ ರಾಜೇಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಸರ್ಕಾರದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದಿವಸ ನಿಗದಿಪಡಿಸಲಾಗಿತ್ತು.
ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮಾಲೂರು ತಾಲೂಕಿನ ರಾಜೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ ಆರು ತಿಂಗಳ ಅವಧಿಗೆ ಮುನಿಯಮ್ಮ ಕೊಂ ಅಶ್ವಥಪ್ಪ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಮ್ಮ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಿಗದಿಪಡಿಸಲಾಗಿತ್ತು. ಸೊ ಅದರಂತೆ ನಾವು ಚುನಾವಣಾ ವೇಳಾಪಟ್ಟಿಯನ್ನು ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೂ ನಾಮಪತ್ರ ಸಲ್ಲಿಕೆ ಟ- ಒಂದು ಸಮಯ ನಿಗದಿಪಡಿಸಲಾಗಿತ್ತು. ಅದೇ ಸಮಯದಲ್ಲಿ ಮುನಿಯಮ್ಮ ಕೋಮ ಅಶ್ವತ್ಥ ತಿಪ್ಪಸಂದ್ರದವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಮತ್ತು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆವರೆಗೂ ಸ್ಕ್ರೂಟ್ನಿ ಮಾಡ್ಕೊಂಡಿದ್ವಿ. ಜೊತೆಗೆ ಕೇವಲ ಒಂದು ಏಕೈಕ ನಾಮಪತ್ರ ಮಾತ್ರ ಸಲ್ಲಿಕೆಯಾಗಿರ್ತದೆ. ಅದರಂತೆ ಸದರಿ ಅವರನ್ನು, ಮುನಿಯಮ್ಮ ಕೊಮ್ ಅಶ್ವತ್ಥಪ್ಪ ತಿಪ್ಪಸಂದ್ರದವರನ್ನು ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆ ಮಾಡಿ ರಾಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಘೋಷಣೆ ಮಾಡಲಾಗಿದೆ.
ಸರ್, ಮುಂದಿನ ಅವಧಿ ಅಂದರೆ ಎಷ್ಟು?
ಮುಂದಿನ ಅಂದರೆ ಮುಂದಿನ ಆ- ಆರು ತಿಂಗಳು ಏನು ಅವಧಿ ಇದೆ, ಆ ಅವಧಿವರೆಗೂ.
ಆ ಅವಧಿವರೆಗೂ.
ಆ ಅವಧಿವರೆಗೂ ಇವರೇ ಅಧ್ಯಕ್ಷರಾಗಿ ಮುಂದುವರಿಸ್ತಾರೆ ಮುಂದುವರಿತಾರೆ.
ಅಂದರೆ ಇದು ಅವಿರೋಧ ಆಯ್ಕೆ.
ಅವಿರೋಧ ಆಯ್ಕೆಯಾಗಿದೆ. ಅಧ್ಯಕ್ಷ ಸ್ಥಾನ ಒಂದು ಅನುಸೂಚಿತ ಜಾತಿ ಇದೆ.
ಹ್ಮ್.
ಸೊ ಅವಿರೋಧವಾಗಿ ಅನುಸೂಚಿತ ಜಾತಿ.
ಅನುಸೂಚಿತ ಜಾತಿ ಮಹಿಳೆಯರ?
ಇಲ್ಲ, ಅನುಸೂಚಿತ ಜಾತಿ ಅನುಸೂಚಿತ ಜಾತಿ ಆಗಿರ್ತದೆ. ಸೊ ಏಕೈಕ ಪತ್ರ ನಾಮಪತ್ರ ಸಲ್ಲಿಕೆ ಆಗಿದ್ದು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ.
ಸರ್, ಅದೇ ಇವು.